ನಮಸ್ಕಾರ ಕರ್ನಾಟಕ, ನಮಸ್ಕಾರ ಬೆಂಗಳೂರು. 31 ಜಿಲ್ಲೆಯ ಎಲ್ಲ ನಮ್ಮ ಆತ್ಮೀಯ ಸ್ನೇಹಿತರು, ಬಂಧು ಮಿತ್ರರು, ಹಿತೈಷಿಗಳು ಎಲ್ಲರಿಗೂ ನಿಮ್ಮ ಹುಡುಗ ಸಂತೋಷಾದ್ಯ ಮಹಾರಾಜ್ ಮಾಡುವ ನಮಸ್ಕಾರ. ಸ್ನೇಹಿತರೆ, ಕರ್ನಾಟಕದಲ್ಲಿ ಈ ಒಂದು ತಿಂಗಳು ಏನು ರಾಜ್ಯೋತ್ಸವ ವಿಜೃಂಭಣೆಯಾಗಿ ಎಲ್ಲಾ ಕಡೆನೂ ಆಚರಣೆ ಆಗ್ತಾ ಇರುತ್ತೆ. ಅದೇ ತರನೇ ಮೇಘಾ ಗ್ರೀನ್ ಎನರ್ಜಿ ಸೊಲ್ಯೂಷನ್ಸ್, ಸೊ ಮೇಘ ಆಗ್ರೋ ಟೆಕ್ ಪ್ರೈವೇಟ್ ಲಿಮಿಟೆಡ್ ಅವರು ಇದೇ 24ನೇ ತಾರೀಕು ರಾಜ್ಯೋತ್ಸವನ ಆಚರಣೆ ಮಾಡ್ತಾ ಇದ್ದಾರೆ. ಮೇಘಾ ಆಗ್ರೋಟೆಕ್ ಆರ್ ಪ್ರಸಾದ್ ಸರ್ ಅವರ ನೇತೃತ್ವದಲ್ಲಿ ಸರಿಸುಮಾರು 30 ವಸಂತಗಳಿಂದ ಕೃಷಿಗೆ ಸಂಬಂಧಪಟ್ಟ ಹಲವಾರು ಎಕ್ವಿಪ್ಮೆಂಟ್ಸ್, ಬೇಕಾದಂತ ಹಲವಾರು ಡ್ರಿಪ್ ಇರಿಗೇಷನ್ ಆಗಿರ್ಬೋದು, ಕೃಷಿಗೆ ಸಂಬಂಧಪಟ್ಟ ಸೋಲಾರ್ ಎಕ್ವಿಪ್ಮೆಂಟ್ಸ್ ಗಳನ್ನೆಲ್ಲನೂ ಒದಗಿಸುವ ನಿಟ್ಟಿನಲ್ಲಿ ಮುಂಚೂಣಿಯಲ್ಲಿರುವಂತಹ ಸಂಸ್ಥೆ. ಸೊ ಈ ಸಂಸ್ಥೆಯ ವತಿಯಿಂದ ಇದೇ ಸೋಮವಾರ, ಅಂದ್ರೆ 24ನೇ ತಾರೀಕು, 24-11-2025ರಂದು, ಸೊ ಜಯನಗರದ ವಿವೇಕ್ ಆಡಿಟೋರಿಯಂ, ಯುವಪಥ, ಸೊ ಏನು ವಿಜಯ ಕಾಲೇಜ್ ಹಿಂಭಾಗದಲ್ಲಿ, ಸೊ ಚರ್ಚ್ ಹತ್ರ ಬರುವಂತ ಈ ಒಂದು ಸ್ಥಳದಲ್ಲಿ ಆಯೋಜನೆ ಆಗಿದೆ. ಸೊ ಫೋರ್ತ್ ಬ್ಲಾಕ್, ಜಯನಗರ್. ಬೆಳಗ್ಗೆ 10:30ರಿಂದ 1, 1:30ವರೆಗೂ ಇರುತ್ತೆ. ಊಟ ಭೋಜನನೂ ಕೂಡ ಇರುತ್ತೆ. ಕಾರ್ಯಕ್ರಮದಲ್ಲಿ ಹಲವಾರು ಗಣ್ಯಮಾನ್ಯರು ಉಪಸ್ಥಿತರಿರ್ತಾರೆ. ನಾವು ಕೂಡ ಬರ್ತಾ ಇದೀವಿ. ಸೊ ನಮ್ಮ ಒಂದು ನಿರೂಪಣೆ ಕೂಡ ಇರುತ್ತೆ. ಸೊ ನೀವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ. ಜೈ ಶ್ರೀರಾಮ್, ಜಯ ಆಂಜನೇಯ, ಜೈ ಭುವನೇಶ್ವರಿ. ನಮಸ್ತೆ, ಧನ್ಯವಾದ.